ಸಾಗರ ಪಟ್ಟಣದ ಅಶೋಕ ರಸ್ತೆಯ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಉಪ್ಪಾರ ಸಮಾಜ ಹಾಗೂ ಅಶೋಕರ ರಸ್ತೆಯ ನಿವಾಸಿಗಳು ಸೇರಿ ಸಂಭ್ರಮಾಚರಣೆ ಮಾಡಿದ್ರು. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ರಾಮತಾರಕ ಹೋಮ ನೆರವೇರಿಸುವುದರ ಮೂಲಕ ವಿಜೃಂಭಣೆಯಿಂದ ಆಚರಿಸಿದ್ರು. ಸ್ಥಳೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ವರ್ಷಗಳಿಂದ ಹೋರಾಟ ಇದ್ರು ರಾಮನ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಈ ದಿನ ನಮ್ಮ ಮೋದಿಜಿ ಅವರಿಂದ ಈ ದಿನ ನಮಗೆ ರಾಮ ಪ್ರತಿಷ್ಠಾಪನೆ ಮಾಡೋಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಹಿಂದೂ ಬಾಂಧವರು ಎಲ್ಲ ಊರುಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ರೀತಿಯಲ್ಲೂ ನಮ್ಮ ರಾಮನನ್ನು ಆರಾಧಿಸ್ತಾ ಇದ್ದಾರೆ. ಇವತ್ತು ನಮ್ಮ ಈ ಅಶೋಕ ಯುವಕ ಸಂಘದಿಂದ ಮತ್ತು ನಮ್ಮ ಅಶೋಕ ರಸ್ತೆಯ ನಿವಾಸಿಗಳಿಂದ ಮತ್ತು ನಮ್ಮ ಉಪ್ಪಾರ ಸಮಾಜದ ಬಾಂಧವರಿಂದ ಎಲ್ಲರಿಂದಲೂ ಸೇರಿ ರಾಮತಾರಕ ಹೋಮಗಳನ್ನು ಹಮ್ಮಿಕೊಂಡಿದ್ವಿ. ಆ ರಾಮತಾರಕ ಹೋಮ ನಿರ್ವಿಘ್ನವಾಗಿ ನೆರವೇರಿದೆ. ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಪಾನಕ ಕೋಸಂಬರಿ ವಿತರಣೆಯನ್ನು ನಡೆಸಿದ್ವಿ. ಹಾಗೆ ನಮ್ಮ ಅಶೋಕ ಯುವಕ ಸಂಘದಿಂದ ಮತ್ತು ನಾಗರಿಕರಿಂದ ಎಲ್ಲರಿಂದಲೂ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ವಿ. ನಮ್ಮ ಎಲ್ಲ ಸಮಸ್ತ ಹಿಂದೂಗಳಿಗೂ ಇವತ್ತು ನಮ್ಮ ಶ್ರೀರಾಮ ರಕ್ಷಿಸಲಿ ಅಂತ ಕೇಳ್ಕೊಳ್ತಾ ನಮ್ಮ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಶುಭ ದಿನ ಆಗಿದೆ. 500ರಿಂದ 600 ವರ್ಷಗಳ ಇತಿಹಾಸ ಇದು ಹೋರಾಟ ಮಾಡ್ಕೊಂಡು ಬಂದು ಈ ದಿನ ರಾಮಭೂಮಿ ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಆಗಿದ್ದರಿಂದ ಎಲ್ಲ ಹಿಂದೂ ಬಾಂಧವರಿಗೂ ಸಂತೋಷ ಆಗಿದೆ. ಹಾಗೂ ಈ ದಿನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ರಾಮತಾರಕ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಎಲ್ಲ ನಾಗರಿಕರು, ನಮ್ಮ ಅಶೋಕ ರಸ್ತೆಯ ಎಲ್ಲ ನಿವಾಸಿಗಳು ಕೂಡ. ಈ